Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಸ್ವಾಗತ. ಈ ಒಂದು ಮಾವಿನ ಹಣ್ಣಿನ ಸೀಸನ್ನಲ್ಲಿ ಮಾವಿನಕಾಯಿ ಸಿಗುತ್ತೆ ಅಲ್ವಾ? ಆ ಒಂದು ಮಾವಿನ ಹಣ್ಣಿಂದ ರುಚಿಕಟ್ಟಾದ ಆರೋಗ್ಯದಾಯಕವಾದಂತಹ ಚಪಾತಿಗೆ, ಜೋಳದ ರೊಟ್ಟಿಗೆ ಅತ್ಯಂತ ರುಚಿಯಾದಂತಹ ಚಟ್ನಿ, ಬಾಯಲ್ಲಿ ಇಟ್ಟರೆ ನೀರು ಬರಬೇಕು ಅಂತಹ ರುಚಿಕರವಾದಂತಹ ಚಟ್ನಿಯನ್ನು ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೇನೆ. ಇಲ್ಲಿ ನಾನು ಎರಡು ಮಾವಿನ ಹಣ್ಣಂತ ಮಾವಿನಕಾಯಿಯನ್ನು ತುರಿದಿದ್ದೇನೆ, ಗೊತ್ತಾಗ್ತಾ ಇದೆಯಲ್ಲ ನೋಡಿ. ತುರಿದಂತಹ ಇದು ಮಾವಿನಕಾಯಿ ಫಸ್ಟ್ ನೀವು ತುರ್ಕೊಂಡ್ಬಿಡಬೇಕು. ನಂತರದಲ್ಲಿ ನಂತರದಲ್ಲಿ ಅರ್ಧ ಒಣ ಕೊಬ್ಬರಿ, ಆಮೇಲೆ ಬೆಲ್ಲ, ಅಸ್ ಮೆಂತ್ಯ ಎರಡು ಸ್ಪೂನ್ ಮೆಂತ್ಯ ತಗೊಂಡಿದ್ದೀನಿ, ಒಂದು ನಾಲ್ಕೈದು ಬೆಳ್ಳುಳ್ಳಿ ತಗೊಳ್ಳಿ, ಆಮೇಲೆ ಸ್ವಲ್ಪ ಒಂದು ಸ್ಪೂನಷ್ಟು ಸಾಸಿವೆ, ಎರಡು ಸ್ಪೂನಷ್ಟು ಜೀರಿಗೆ ತಗೊಳ್ಳಿ, ಆ ಸ್ವಲ್ಪ ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ, ಆಮೇಲೆ ಇಂಗು ತೊಗೊಂಡಿದ್ದೀನಿ. ಇಂಗು ಇದಿಷ್ಟು ನೀವು ತಗೊಳ್ಳೇಬೇಕು. ಈ ಒಣ ಕೊಬ್ಬರಿ ಇರೋದ್ರಿಂದ, ಬೆಲ್ಲ ಇರೋದ್ರಿಂದ, ಈ ಸಾಸಿವೆ, ಮೆಂತ್ಯ, ಇಂಗುಯಿಂದ ಈ ಒಂದು ರುಚಿ, ಈ ಒಂದು ಚಟ್ನಿ ಬಹಳ ಬಹಳ ರುಚಿಯಾಗಿರುತ್ತೆ ಮತ್ತು ಲಾಂಗ್ ಟರ್ಮಲ್ಲಿ ಇದು ಉಳಿಯುತ್ತೆ ಅನ್ನುವಂಥದ್ದು ನಮ್ಮ ಒಂದು ಅನುಭವದ ಮಾತು. ಈಗ ಇಲ್ಲಿ ಎಣ್ಣೆ ಹಾಕಿದ್ದೇನೆ, ಒಂದು ಎರಡು ಸ್ಪೂನಷ್ಟು, ಎರಡು ಮೂರು ಸ್ಪೂನಷ್ಟು ಎಣ್ಣೆ ಹಾಕಿಬಿಡಿ. ಈಗ ಈ ಎಣ್ಣೆ ಇಲ್ಲಿ ಎಲ್ಲ ಇಂಗ್ರೀಡಿಯೆಂಟನ್ನು ಹಾಕಿ ರುಬ್ಬಿಬಿಟ್ರೆ ಆಗೋಯ್ತು. ಈಸಿಯಾಗಿ ಮಾವಿನಕಾಯಿ ಚಟ್ನಿ ತಯಾರಾಗುತ್ತೆ. ಅತ್ಯಂತ ರುಚಿಕರವಾಗಿರುತ್ತೆ, ಜೀರ್ಣಕಾರಿ ಕೂಡ ಇದು, ಆರೋಗ್ಯದಾಯಕ ಜೀರ್ಣಕಾರಿ. ಈಗ ಇದಕ್ಕೆ ಎಣ್ಣೆಗೆ ಸಾಸಿವೆ, ಜೀರಿಗೆ, ಇಂಗು, ಮೆಂತ್ಯ, ಒಣಮೆಣ್ಸಿನ್ಕಾಯಿ ಎಲ್ಲ ಸ್ವಲ್ಪ ಹೊಂಬಣ್ಣಕ್ಕೆ ಹುರ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಗೊತ್ತಾಗ್ತಾ ಇದೆಯಲ್ಲ, ಹೊಂಬಣ್ಣ ಬರ್ತಾ ಇದೆಯಲ್ಲ. ಸಣ್ಣ ಉರಿಯಲ್ಲೇ ಮಾಡಬೇಕು ಇವನ್ನೆಲ್ಲ, ಯಾಕಂದರೆ ಇಂಗ್ರೀಡಿಯೆಂಟು ತಮ್ಮ ಘಮಘಮ ವಾಸನೆ, ತಮ್ಮ ಒಂದು ಸ್ವಾದವನ್ನು ಬಿಟ್ಕೊಳ್ಬೇಕು ಅಂದರೆ ನಿಧಾನವಾದಂತಹ ಉರಿಯಲ್ಲೇ ಈ ರೀತಿ ಮಾಡಿದರೆ ಅದು ತನ್ನ ಒಂದು ಸ್ವಾದವನ್ನು ಹೆಚ್ಚಿಗೆ ಮಾಡುತ್ತೆ ಅಲ್ವಾ. ಹಿಂದೆಲ್ಲ ಕಟ್ಟಿಗೆಯಲ್ಲಿ ಅಡುಗೆ ಮಾಡ್ತಾಯಿದ್ವಿ ನೋಡಿ, ಎಷ್ಟು ರುಚಿಯಾಗ್ತಿತ್ತು ಅಲ್ವಾ, ಆರೋಗ್ಯದಾಯಕ ಶಕ್ತಿದಾಯಕವಾದಂತಹ ಅಡುಗೆ ಆಗ್ತಾಯಿತ್ತು ಅಲ್ವಾ. ನೋಡಿ, ಅದೆಲ್ಲ ಕಟ್ಟಿಗೆ ಅಡುಗೆ ನಿಧಾನಕ್ಕೆ ಬೇಯ್ತಾ ಇತ್ತು. ಹಾಗಾಗಿ ಈಗ ಕಾಲ ಬದಲಾದಂತೆ ನಾವು ಬದಲಾಗಬೇಕಲ್ಲ, ಹಾಗಾಗಿ ನಿಧಾನಕ್ಕೆ ಅಡುಗೆ ಮಾಡಿ ರುಚಿ ಜಾಸ್ತಿ ಆಗುತ್ತೆ. ಕರಿಬೇವು ಸೊಪ್ಪನ್ನು ಹಾಕಿ ಇದು ರುಚಿಯನ್ನು ಹೆಚ್ಚಿಗೆ ಮಾಡುತ್ತೆ. ನೋಡಿ, ಅಲ್ಲಿ ಕರಿಬೇವು ಸೊಪ್ಪು ಹೊಂಬಣ್ಣ ಬರ್ತಾ ಇದೆ ನೋಡಿ, ಎಲ್ಲ ಗೊತ್ತಾಗ್ತಾ ಇದೆಯಲ್ಲ ನಿಮಗೆ. ನೋಡಿ, ನಮ್ಮ ಮನೆಯಲ್ಲೇ ಬೆಳೆದಂಥ ಕರಿಬೇವು ಎಷ್ಟು ಘಮ ಘಮ ವಾಸನೆ ಬರ್ತಾ ಇದೆ ಆಲ್ರೆಡಿ, ತುಂಬ ರುಚಿಯಾಗೂ ಇರುತ್ತೆ. ಮಾವಿನಕಾಯಿನೂ ಸ್ವಲ್ಪ ಫ್ರೈ ಮಾಡುವ. ಆಲ್ರೆಡಿ ಗ್ಯಾಸ್ ಆಫ್ ಮಾಡಿದ್ದೇನೆ, ಸ್ವಲ್ಪ ಬಿಸಿ ಇದೆ.
ಕಾಯಿ ಮತ್ತು ಒಣಕೊಬ್ಬರಿ ಹಾಕಿದ್ದೇನೆ. ಸ್ವಲ್ಪ ಫ್ರೈ ಮಾಡುವ, ಗಟ್ಟಿ ಬರುತ್ತೆ. ಈಗ ಇದಕ್ಕೆ ಬೆಲ್ಲ ಸುರಿತೇನೆ. ಇದಕ್ಕೆ ಬೆಲ್ಲ ಒಂದು ಲೋಟದಷ್ಟು ಬೆಲ್ಲ ಹಾಕಿದ್ದೇನೆ. ಈಗ ಎಲ್ಲವನ್ನು ನಾವು ಈಗ ಮಿಕ್ಸಿ ಮಾಡಿದರೆ ಆಗೋಯ್ತು. ಅಚ್ಕಾರ ಪುಡಿ ಕೂಡ ಹಾಕಿದ್ದೇನೆ. ಯಾಕಂದರೆ ಈ ಹುಳಿಗೆ ಸಮ ರುಚಿ ಬರಬೇಕಂದ್ರೆ ಬೆಲ್ಲ ಹಾಕಲೇಬೇಕು. ಬೆಲ್ಲ ಇವೆಲ್ಲ ಈಗ ರುಬ್ಬಿಟ್ರೆ ಅತ್ಯಂತ ರುಚಿಯಾದಂತಹ ಒಂದು ಮಾವಿನಕಾಯಿ ಚಟ್ನಿ ರೊಟ್ಟಿಗೆ, ಚಪಾತಿಗೆ, ಹಾಗೆ ತಿನ್ನಲಿಕ್ಕೂ ಅಷ್ಟು ರುಚಿಯಾಗಿರುತ್ತೆ ಇದು. ಹಾಕಿದ್ದೇನೆ ನೋಡಿ. ಈಗ ಇದನ್ನ ಸ್ವಲ್ಪ ಫ್ರೈ ಮಾಡಿ ಮಿಕ್ಸಿ ಮಾಡಿಬಿಟ್ರೆ ಚಟ್ನಿ ರೆಡಿ ಆಗುತ್ತೆ. ಸ್ವಲ್ಪ ಫ್ರೈ ಮಾಡಿದರೆ ಆಯಿತು. ಚೆನ್ನಾಗಿ ಘಮ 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 ವಾಸನೆ ಬರ್ತಾ ಇದೆ. ಸ್ವಲ್ಪ ಫ್ರೈ ಮಾಡಬೇಕೀಗ ನೋಡಿ. ಭಾಳನೇ ರುಚಿ ಇರುತ್ತೆ ಇದು. ಈಸಿಯಾಗಿ ಮಾಡ್ಬೋದು, ಹೆಣ್ಮಕ್ಳು ಈಸಿಯಾಗಿ ಮಾಡ್ಬೋದು. ಎಷ್ಟು ಚೆನ್ನಾಗಿದೆ, ಬಣ್ಣ ಕೂಡ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಮಿಕ್ಸಿ ಮಾಡಿದ್ರೆ ಆಗೋಯ್ತು. ಎಷ್ಟು ರುಚಿಯಾಗಿದೆ ಅಂಥೇಳಿ. ಇದನ್ನು ರುಬ್ಬು ಕೂಡ ರುಬ್ಬೋದು, ಬೇಕಾದ್ರೆ ಹಾಗೆ ಕೂಡ ಇರ್ ಇಡ್ಬೋದು ಚಟ್ನಿ ಇದು. ನೋಡಿ ಎಷ್ಟು ಚೆನ್ನಾಗಿದೆ, ಘಮ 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 ವಾಸನೆ ಬರ್ತಾ ಇದೆ.
ಇನ್ನೊಂಚೂರು ಹಾಕ್ಲಾ ಸರಿ.
ಆಗೋಯ್ತು. ಅತ್ಯಂತ ರುಚಿಕರವಾದ ಈ ಮಾವಿನಕಾಯಿ ಚಟ್ನಿ ನಿಮಗೆ ತುಂಬ ಇಷ್ಟ ಆಗತ್ತೆ ಅಂತ ಭಾವಿಸ್ತೇನೆ. ಮಿಕ್ಸಿ ಬೌಲಲ್ಲಿ ಮಿಕ್ಸಿ ಬೇಕಾದರೂ ಹಾಗೆ ಮಾಡ್ಬೋದು, ನುಣ್ಣಗೆ ಬೇಕಾದ್ರೂ ಮಾಡ್ಕೊಳ್ಬೋದು, ಇಲ್ಲ ಹಾಗೆ ಕ್ರಿಪ್ಸಿ ಕ್ರಿಪ್ಸಿ ಹಾಗೆ ತಿನ್ನಲಿಕ್ಕೆ ತುಂಬ ತುಂಬಾ ರುಚಿ ಇರುತ್ತೆ. ನೀವು ಮಾಡ್ಕೊಳ್ಳಿ, ನಿಮ್ಮ ಮನೆ ಮಂದಿಗೆಲ್ಲ ಮಾಡಿ ಹಾಕಿ, ಮಕ್ಕಳಿಗೂ ಮಾಡಿ ಹಾಕಿ ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. Thank you so much.